ಎಲ್ರಿಗೂ ನಮಸ್ಕಾರ ನಮ್ಮ ಸಿನಿಮಾ ಜನಕ ಇವತ್ ರಿಲೀಸ್ ಆಗ್ತಾ ಇದೆ ಸಪ್ನ ಬಿಟ್ಟು ಇನ್ನ ಆರು ಮುಖ್ಯ ಥಿಯೇಟರ್ ಅಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಕರ್ನಾಟಕ ಮತ್ತೆ ಮ್ಯಾಕ್ಸಿಮಮ್ ಥಿಯೇಟರ್ ರಿಲೀಸ್ ಆಗಿದೆ ನೀವೆಲ್ಲ ಜನ ಬಂದು ನಮ್ಗೆ ಸಪೋರ್ಟ್ ಮಾಡಿ ನಮ್ನ ಬೆಳಸ್ಬೇಕು ನಾವು ಹೊಸಬ್ರಿ ಇವಾಗ ಬೆಳಿತಾರನು ಇದನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾ ನೀವು ಬಂದು ನಮ್ನ ಸಪೋರ್ಟ್ ಮಾಡ್ಬೇಕಂತ ನಾನ್ ಕೇಳ್ಕೊತೀನಿ ಸರ್ ಜನರು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅಷ್ಟು ಜನ ಬಂದಿದ್ದಾರೆ ನನ್ಗೆ ತುಂಬಾ ಖುಷಿ ಆಗ್ತಿದೆ ಇನ್ನ ನೋಡೋಣ ಇನ್ನೊಂದು ಒಂದು ಸೆವೆಂಟಿ ಫೈವ್ ಡೇಸ್ ನೋಡಿದ್ರೆ ನನ್ ಖುಷಿ ಸರ್ ಮೂವಿ ಒಂದು ಜನಕ ಅನ್ನೋ ಟೈಟಲ್ ಅಲ್ಲ ಇದೆ ಏನಂದ್ರೆ ಅಪ್ಪದು ಮತ್ತೆ ಮಗದು ಸ್ಟೋರಿ ಮೇನ್ ಒಂದು ಡ್ರಾಮಾ ಫಿಲಮ್ ಇದು ಒಂದು ಫ್ಯಾಮಿಲಿ ಸ್ಟೋರಿ ಅಪ್ಪ ಆಸೆ ಅಂತೆ ಮಗ ಕಷ್ಟಪಟ್ಟಿ ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನಿಮಾ ಸಾಂಗ್ ಐದು ಸಾಂಗ್ ಇದೆ ಎರಡು ಹೀರೋಯಿನ್ ಜೊತೆ ಮತ್ತೆ ಅಪ್ಪದ ಎರಡು ಸಾಂಗ್ ಇದೆ ಮತ್ತೆ ಒಂದು ಇಂಟ್ರೊಡಕ್ಷನ್ ಸಾಂಗ್ ಟೆಕ್ನಿಶಿಯನ್ ಪಿ ಬಂದು ಸ್ಟೋರಿ ರಾಘವ್ ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ ಮತ್ತೆ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ ಲೊಕೇಶನ್ ಮ್ಯಾಕ್ಸಿಮಮ್ ಹಂಪಿ ಮತ್ತೆ ಸರೌಂಡಿಂಗ್ ಯಾವ್ದದು ಮತ್ತೆ ಬ್ಯಾಂಗ್ಳೂರಲ್ಲಿ ಲಕ್ಷ ನೈಸ್ ರೋಡ್ ಎಲ್ಲ ಮಾಡಿದ್ದೀವಿ ನಾಯಕಿ ಇಬ್ರು ನಾಯಕಿ ಇರೋದು ಒಬ್ಳು ಮೀರಾ ಅನ್ಬಿಟ್ಟು ಇನ್ನೊಬ್ರು ಸೃಷ್ಟಿ ಅಂತ ಹೆಂಗಂದ್ರೆ ಇಬ್ರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡಕ್ ನಿರ್ಮಾಪಕರು ನಮ್ ತಾಯಿಯವರು ಅಲ್ಲೇ ಆಡಿಯನ್ಸ್ ಅದೇ ಹೇಳಿದ್ನಲ್ವಾ ನಮ್ನ ನಾವು ಹೊಸಬ್ರು ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಸ್ವಲ್ಪ ಬ್ಯಾಕ್ ಲ್ಯಾಕ್ ಹೊಡಿತಾ ಇದೆ ಎಲ್ರು ಬಂದು ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ ತುಂಬಾ ಹಾರ್ಟ್ಫುಲ್ಲಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಕ್ಷಾ ಅಂತ ಜನಕ ಸಿನಿಮಾ ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ ಇದರಲ್ಲಿ ನನ್ನ ಕ್ಯಾರೆಕ್ ನನ್ನ ಪಾತ್ರದ ಹೆಸರು ಬಂದು ಮೀರಾ ಅಂತ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು ಹೀರೋಗೆ ತುಂಬ ಸಪೋರ್ಟಿವ್ ಆಗಿರ್ತೀನಿ ಆಮೇಲೆ ನಮ್ಮ ಜನಕ ಸಿನಿಮಾ ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಮತ್ತೆ ಮೇನ್ ಥಿಯೇಟರ್ಸ್ ಅಲ್ಲಿ ಇವತ್ತಿಂದ ಬಿಡುಗಡೆ ಆಗಿದೆ ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಹೊಸ ಟ್ಯಾಲೆಂಟ್ಸ್ನ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಇಲ್ಲ ನೀವೆಲ್ಲ ಬಂದಿಲ್ಲ ಅಂದರೆ ನಾವಿಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದು ಮೇ ಬಿ ವೇಸ್ಟ್ ಆಗುತ್ತೆ ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವ್ರಿಗೆ ಥ್ಯಾಂಕ್ ಯು ಹೇಳ್ತೀನಿ ಪ್ಲೀಸ್ ಎಲ್ಲರೂ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಇದರಲ್ಲಿ ನನ್ನ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು ನನಗೆ ಸ್ಟೋರಿ ಇಷ್ಟ ಆಯಿತು ಮತ್ತೆ ಒಳ್ಳೆ ಟೀಮು ಮ್ಯಾಮ್ ತುಂಬಾ ಸಪೋರ್ಟಿವ್ ಆಗಿದ್ರು ನಮ್ಮ ಪ್ರೊಡ್ಯೂಸರು ಮತ್ತೆ ಚೆನ್ನಾಗಿ ಸಿನಿಮಾ ಬಂದಿದೆ ಅದೇ ಚಾಲೆಂಜಿಂಗ್ ಚಾಲೆಂಜಿಂಗ್ ಸ್ವಲ್ಪ ಆಗಿತ್ತು ನಮಸ್ಕಾರ ನನ್ನ ಹೆಸರು ಪ್ರೇಮ ನಾನೇ ಈ ಫಿಲಮ್ಗೆ ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು ನಮ್ಮ ಮಗನೇ ಹೀರೋ ನಮ್ಮ ದೊಡ್ಡ ಮಗ ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದೀವಿ ತುಂಬ ಕಷ್ಟ ಬಿದ್ದಿದ್ದೀನಿ ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಿ ಅಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿನ್ಬಿಟ್ಟಿದ್ದಾರೆ ಆದ್ರೂ ನಾವೆಲ್ಲ ಮಕ್ಕಳು ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದಿ ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ ತುಂಬ ಕಷ್ಟ ಬಿದ್ದಿದ್ದೀನಿ ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಗ್ಲೀಷಲ್ಲಿ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾಯಿದ್ದೀನಿ ನನ್ ಚಿಕ್ಕ ವಯಸ್ಸಿನ ತುಂಬಾ ಆಸೆ ನನ್ ತಮ್ಮನ್ ಮಾಡ್ಬೇಕು ಅಂತ ಇದ್ದೆ ಆಗ್ಲಿಲ್ಲ ಮತ್ತೆ ದೊಡ್ಡವನ್ನ ಮಾಡ್ಬೇಕು ಅನ್ಕೊಂಡೆ ಅವ್ನು ಓದೋದ್ರಲ್ಲಿ ಬಿಸಿ ಆಗ್ಬಿಟ್ಟ ಸರಿ ಚಿಕ್ಕವನ್ನೂ ಮಾಡ್ಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂ ನಾನು ಬಲವಂತವಾಗಿ ಮಾಡಿಸಿದೀನಿ ಕಷ್ಟಪಟ್ಟು ಮಾಡಿದ್ದೀನಿ ತುಂಬಾ ಹುಚ್ಚು ಚಿಕ್ಕ ವಯಸ್ಸಿಂದ ತುಂಬಾ ಅಂದ್ರೆ ತುಂಬಾ ಹೇಳ್ಕೊಳಕ್ ಆಗಲ್ಲ ಎಷ್ಟೋ ನಮ್ಮ ನಮ್ಮ ನಮ್ಮಅಮ್ಮ ಹತ್ರ ಒದೆ ತಿಂದಿದ್ದೀನಿ ಫಿಲಂಗೆ ಕದ್ದು ಕದ್ದು ಹೋಗ್ಬಿಡೋದು ನೋಡ್ಕೊಂಡು ಬರೋದು ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗ್ಲೂ ಒಂದ್ಸರಿ ಹೋಗಿ ಅಲ್ಲೂ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಹುಡುಗ ಚಿಕ್ಕ ಹುಡುಗಿ ನಾನು ಒದೆ ತಿಂದಿದ್ದೀನಿ ಮತ್ತೆ ವಿಷ್ಣುವ್ರದವ್ರ ಶೂಟಿಂಗ್ಗೆ ಹೋಗಿದ್ದೀನಿ ಅವಾಗಿಂದ ಆಸೆ ಅದನ್ನ ಫಿಲಂ ತುಂಬಾ ಆಸೆ ಹೆಂಗೋ ನನ್ನ ಆಸೆ ನೆರವೇರಿದೆ ನೀವೆಲ್ಲ ಉಳಿಸಿ ಬೆಳೆಸಿ ಇದೊಂದು ದಯವಿಟ್ಟು கோரிக்கே இல்ல ட்ரா பிரீவியஸ் கத்தோ கத்தி டெரெக்ஷன்